ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ನೂತನ ಅಧ್ಯಕ್ಷರ ಪದಗ್ರಹಣ. ಕಲಬುರಗಿ ಜಿಲ್ಲೆಯ ಅಫಜಲಪುರ ತಾಲೂಕಿನ ದೇವಲ ಗಾಣಗಾಪುರದಲ್ಲಿನ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ನೂತನ ಅಧ್ಯಕ್ಷರಾಗಿ ಪ್ರಿಯಾಂಕ್ ನಾಗೇಶ್ ಭಟ್ ಪೂಜಾರಿ ಹಾಗೂ ಉಪಾಧ್ಯಕ್ಷರಾಗಿ ಸಂಗಣ್ಣ ಬಳಗುಂಪಿ ಇವರು ಇಂದು ಅಧಿಕಾರ ಸ್ವೀಕರಿಸಿದರು. ಈ ಕಾರ್ಯಕ್ರಮವು ಸಂಘದ ಕಾರ್ಯಾಲಯದಲ್ಲಿ ನೆರವೇರಿತು. ಊರಿನ ಗಣ್ಯರು, ಸದಸ್ಯರು ಹಾಗೂ ಸಾರ್ವಜನಿಕರು ಭಾಗವಹಿಸಿದರು. ಪದಗ್ರಹಣ ಸಮಾರಂಭವು ಶ್ರದ್ಧಾಭಿಮಾನದಿಂದ ಜರುಗಿತು. ಊರಿನ ಪ್ರಮುಖರು ಯಾವುದೇ ಪಕ್ಷ ಭೇದವಿಲ್ಲದೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ನೂತನ ಪದಾಧಿಕಾರಿಗಳಿಗೆ ಹಾರ್ದಿಕ ಶುಭಾಶಯಗಳನ್ನು ಕೋರಿದರು. ಸಂಘದ ಮುಂದಿನ ಕಾರ್ಯಪದ್ಧತಿಗಳನ್ನು ಸದೃಢಗೊಳಿಸುವ ಮತ್ತು ಕೃಷಿ ಪತ್ತಿನ ಸಹಕಾರ ಸಂಘದ ಅಭಿವೃದ್ಧಿಗಾಗಿ ಹೊಸ ಉತ್ಸಾಹದಿಂದ ಕಾರ್ಯನಿರ್ವಹಿಸುವ ಉದ್ದೇಶವನ್ನ ನೂತನ ಅಧ್ಯಕ್ಷರು ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಮಾರುತಿ ಮೂರನತ್ತಿ, ಲಕ್ಷ್ಮಣ್ ಹೇರೂರು, ಉದಯ್ ಭಟ್ ಪೂಜಾರಿ, ಗುಂಡಪ್ಪ ಹೊಸಮನಿ, ಫಿರೋಜ್ ಮನಿಯಾರ್, ಅನ್ವರ್ ತಾಂಬೋಳಿ, ರಾಜು ಸಬಸಗಿ, ದಿಗಂಬರ ಡಾಂಗೆ, ಶ್ರೀಪದ್ ಮಾಳಗೆ, ರಾಜು ಜಮಾದಾರ್, ಕಾಶಿನಾಥ್ ಭಟ್ರಕಿ, ಶೋಯಬ್ ಮುಲ್ಲಾ, ರಾಮು ಪಟ್ಟೇದ ಸೇರಿದಂತೆ ಹಲವು ಗಣ್ಯರು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಶುಭ ಹಾರೈಸಿದರು. ವರದಿ ಇಮ್ರಾನ್ ಮನಿಯಾರ್.